ಇಲ್ಲಿರುವಂಥ ಜನಸ್ತೋಮವನ್ನು ನಾವು ನೋಡ್ತಾ ಇದ್ದೀವಿ. ಇದು ಎಲ್ಲಿ ಅನ್ನೋದನ್ನು ಹೇಳ್ತೇನೆ. ಚಿಕ್ಕಬಳ್ಳಾಪುರದ ಈಶಾ ಟೆಂಪಲ್. ನಾವು ಅರ್ಧ ದಿನದ ಪ್ರವಾಸವನ್ನು ಕೈಗೊಂಡಿದ್ದೀವಿ. ಈ ಒಂದು ಈಶಾ ಟೆಂಪಲ್ ನೋಡಲಿಕ್ಕೆ ಭಾಳ ಸೊಗಸಾಗಿದೆ. ಇಲ್ಲಿ ನಾಗರ ಪ್ರತಿಷ್ಠೆನೂ ಇದೆ, ಅದನ್ನು ದರ್ಶನ ಮಾಡ್ಕೊಂಡ್ವಿ. ಹಾಗೆ ಇನ್ನೊಂದು ನಾಗರ ಪ್ರತಿಷ್ಠೆ ಪಕ್ಕದಲ್ಲೇ, ಅದನ್ನು ದರ್ಶನ ಮಾಡ್ಕೊಂಡ್ವಿ. ಈಶ್ವರನ ಮುಂದೆ ಒಂದಷ್ಟು ಆಸನಗಳನ್ನು ಮಾಡಿದೆ. ಇದು ವೃಕ್ಷಾಸನ, ಇದು ಪಾದಾಂಗುಷ್ಟ ವೃಕ್ಷಾಸನ. ಹಾಗೆ ಮತ್ತೊಂದು ವೀರಭದ್ರಾಸನ ಏಕ್, ಇದು ವೀರಭದ್ರಾಸನ 3. ಹಾಗೆ ನಟರಾಜಾಸನ ನೋಡ್ತಾ ಇದ್ದೀವಿ. ಒಂದು ಪ್ಯಾಂಟು, ಯೋಗ ಪ್ಯಾಂಟ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಭಂಗಿಗಳು ಬೇರೆ ಆಗಿದೆ. ರಾತ್ರಿವರೆಗೂ ಕಾದ್ವಿ. ಲೇಸರ್ ಶೋ ಶುರುವಾಯಿತು. ಎರಡು ಕಣ್ಣು ಸಾಲಿಲ್ಲ ನಮ್ಗೆ ಅದನ್ನು ನೋಡಲಿಕ್ಕೆ. ಒಂದೆರಡು ದೃಶ್ಯಗಳನ್ನು ತಗೊಂಡೆ, ಅದರಲ್ಲಿ ಇದೊಂದು. ಈ ರೀತಿ ನೀವು ಭೇಟಿ ಮಾಡಿ. ಇಲ್ಲಿ ಮುಗಿಸ್ಕೊಂಡು ಮನೆಗೆ ಬಂದರೆ ನಮ್ಮಮ್ಮ ಒಳ್ಳೆ ಊಟವನ್ನು ರೆಡಿ ಮಾಡಿದ್ರು. ಹೋಳಿಗೆ, ಚಿತ್ರಾನ್ನ, ಪಾಯಸ, ಆಮೇಲೆ ಸಾಂಬಾರು, ಇವೆಲ್ಲವನ್ನು ತಿಂದು ಎಂಜಾಯ್ ಮಾಡಿದ್ವಿ. ತಂಪಾಗಿ ನಿದ್ದೆ ಮಾಡಿ ನಮ್ಮ ಮುಂದಿನ ಕಾರ್ಯಕ್ರಮಗಳಿಗೆ ಹೋದ್ವಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.